Hi friends, good morning, welcome to my YouTube channel. ಹೆಂಗದಿರಿ ಎಲ್ಲಾರು? ಆರಾಮದಿರೇನ? ನಾನು ಆರಾಮದೆ ನೋಡ್ರಿ. ಇವತ್ತ ಬೆಳಗ್ಗಿಂದನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ ನಾನು ಬೆಂಡಿಕಾಯಿ ಗ್ರೇವಿ ಮಾಡತ್ತೀನಿ. ಅದು ಹೆಂಗ್ ಮಾಡೋದಂತ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ವಿಡಿಯೋ ಸ್ಟಾರ್ಟ್ ಮಾಡೇನ್ರಿ. ಬರ್ರಿ, ಹೆಂಗ್ ಮಾಡೋದಂತ ನೋಡೋಣ ಬರ್ರಿ ಫ್ರೆಂಡ್ಸ್. ಬೆಂಡಿಕಾಯಿ ಗ್ರೇವಿ ಮಾಡಕ್ ಏನೇನ್ ಬೇಕಂತ ತೋರ್ಸ್. ಒಂದ್ ಬೌಲ ಬೆಂಡಿಕಾಯಿ ಕಟ್ ಮಾಡಿ ಇಟ್ಕೊಂಡೆ ನೋಡ್ರಿ. ತೊಳೆದ ಒರೆಸಿ ಕಟ್ ಮಾಡಿ ಇಟ್ಕೊಂಡೇನ್ರಿ. 2 ಉಳ್ಳಾಗಡ್ಡಿ ರೀ, 1 ಟೊಮೆಟೊ, ಅಲ್ಲ ಬೆಳ್ಳುಳ್ಳಿ ಮನ್ಯಾಗ ಮಾಡಿದ್ರಿ, ಕೊತ್ತಂಬರಿ, ಕರಿಬೇವ ಮತ್ತ ಒಂದ್ 2ರಿಂದ 3 ಮೆಣಸಿನ್ಕಾಯಿ ಒಂದ್ರಾಗ ಎರಡ್ ಮಾಡಿ ಇಟ್ಕೊಂಡೆ ನೋಡ್ರಿ. ಆಮೇಲೆ ಎಲ್ಲ ಗರಂ ಮಸಾಲ ರೀ, ಹಳದಿ ಪೌಡ್ರ, ಗರಂ ಮಸಾಲ, ಖಾರ, ಧನಿಯಾ ಪೌಡ್ರ್, ಕಪ್ಪ ಮೊಸರು ನೋಡ್ರಿ. ಈಗ ಹೆಂಗ್ ಮಾಡೋದಂತ ನೋಡು ಬರ್ರಿ ಫ್ರೆಂಡ್ಸ್. ಗ್ಯಾಸ್ ಹಚ್ಕೊಂಡ ಒಂದ್ ಕಡಾಯಿ ಇಟ್ಕೊಳತ್ತೇನೆ ನೋಡ್ರಿ ಬೆಂಡಿಕಾಯಿ ಹುರ್ಕೊಳಕ. ನೋಡ್ರಿ, ಬೆಂಡಿಕಾಯಿ ಹಾಕತ್ತೇನೆ. ಇವನ್ನ ಚಲೋತ್ನಂಗೆ ಹುರ್ಕೊಳ್ಳೋಣ್ರಿ. ಹುರ್ಕೊಳಕ ಒಂದ್ ಸ್ಪೂನ್ ಎಣ್ಣೆ ಹಾಕೋತೇನೆ ನೋಡ್ರಿ. ಫುಲ್ ಫ್ರೈ ಆಗೋ ಮಟ ಹುರಿಬೇಕು ನೋಡ್ರಿ ಫ್ರೆಂಡ್ಸ್. ಬೆಂಡಿಕಾಯಿ ಎಲ್ಲ ಫ್ರೈ ಅದು ಒಂದ್ 3 ನಿಮಿಷ ಚಂದಾಗೆ ಎಣ್ಣೆ ಹಾಕಿ ಹುರ್ಕೋಬೇಕು ನೋಡ್ರಿ ಇವನ್ನ. ಈಗ ನೋಡ್ರಿ, ಇಷ್ಟ ಆದ್ರ ಸಾಕು. ಇದನ್ನ ತೆಗೆದು ಇಟ್ಕೊಂಡು ಬ್ಯಾರೆ ಪ್ಯಾನ್ ಇಟ್ಕೊತೀನಿ ನೋಡ್ರಿ ಒಗ್ಗರಣೆ ಹಾಕಿ. ಈಗ ಒಂದ್ ಸ್ಪೂನ್ ಆಯಿಲ್ ಹಾಕೋತೇನೆ ನೋಡ್ರಿ. ಬೆಂಡಿಕಾಯಿ ಒಳಗು ಹುರಿಯಾಕ ಆಯಿಲ್ ಹಾಕಿರ್ತಿರಲ್ಲ, ಅದಕ್ಕ ಒಂದ ಸ್ಪೂನ್ ಸಾಕ್ರಿ. ಜಾಸ್ತಿ ಎಣ್ಣೆ ಆದ್ರೂನು ಇದನ್ನಾಗಂಗಿಲ್ಲ. ಗ್ಯಾಸ ಜೋರ್ ಇಟ್ಕೊಂಡೆ ನೋಡ್ರಿ. ಈಗ ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಸ್ವಲ್ಪ ಸಾಸಿವೆ ಹಾಕೊಳತೇನಿ, ಸ್ವಲ್ಪ ಜೀರಿಗೆ ಹಾಕೋತೀನಿ, ಮತ್ತ ಕರ್ಬೇವ್ರಿ. ಒಂದ್ರಾಗ ಎರಡ್ ಮಾಡಿ ಇಟ್ಕೊಂಡಿದ್ರಲ್ಲ ಮೆಣಸಿನ್ಕಾಯಿ ಹಾಕೋತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಉಳ್ಳಾಗಡ್ಡಿನ ಬ್ರೌನ್ ಕಲರ್ ಬರೋವರೆಗೂ ಚಂದಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಅದು ಇಷ್ಟು ಫ್ರೈ ಆದ್ರ ಸಾಕು ನೋಡ್ರಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಈಗ ಅಲ್ಲ ಬೆಳ್ಳುಳ್ಳಿ ಹಾಕೊಂಡು ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಟೊಮೆಟೊ ಹಾಕತ್ತೀನಿ. ಟೊಮೆಟೊನು ಹಸಿ ವಾಸನೆ ಹೋಗೋ ಮಟ್ಟ ಫುಲ್ಲ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಟೊಮೆಟೊ ಜಲ್ದಿನ ಫ್ರೈ ಆಗ್ಲಿ ಅಂತ ಉಪ್ಪು ಹಾಕತ್ತೀನಿ. ಹಾಕಿ ಫ್ರೈ ಮಾಡ್ಕೊಳ್ಳೋಣ್ರಿ ಇದನ್ನ. ಈಗ ನೋಡ್ರಿ ಫ್ರೆಂಡ್ಸ್, ಟೊಮೆಟೊ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಕೊಳತೈತಿ. ಇಷ್ಟು ಫ್ರೈ ಆದ್ರೆ ಸಾಕು ನೋಡ್ರಿ. ಈಗೆಲ್ಲ ಆಲ್ ಸ್ಪೈಸಸ್ ಹಾಕೊಳ್ಳೋಣ. ಧನಿಯಾ ಪೌಡ್ರ, ಗರಂ ಮಸಾಲ, ಕೆಂಪು ಮೆಣಸಿನ್ಕಾಯಿ. ನೋಡ್ರಿ, ಮಸಾಲೆ ಎಲ್ಲ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋನು. ಮಸಾಲೆ ಎಲ್ಲ ಎಣ್ಣೆ ಬಿಡತೈತ್ರಿ. ಈಗ ಇದಕ್ಕ ಮೊಸರು ಹಾಕೊಳ್ಳೋನು. ಈ ಗ್ರೇವಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ ನೋಡ್ರಿ, ಮೊಸರನ್ನ. ಮೊಸರು ಹಾಕಿ ಸ್ಲಿಮ್ ಒಳಗೆ ಬೇಯಿಸ್ಕೊಳ್ಳೋಣ್ರಿ ಇದನ್ನ. ಈ ತರ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಇರ್ತೈತಿ. ರೊಟ್ಟಿಗೆ, ಚಪಾತಿಗೆ, ಪೂರಿಗೆ, ದೋಸೆ, ಇಡ್ಲಿಗೆಲ್ಲಾನು ಮಸ್ತ್ ಇರ್ತೈತಿ ನೋಡ್ರಿ. ಅನ್ನದಾಗ ಕಲ್ಸ್ಕೊಂಡ್ ತಿಂದ್ರುನು ಮಸ್ತ್ ಇರ್ತೈತಿ ನೋಡ್ರಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋರಿ. ಉಪ್ಪು ನೋಡ್ಕೊಂಡ್ ಹಾಕೋರಿ, ಒಮ್ಮೆ ಜಾಸ್ತಿ ಹಾಕೋಕ್ ಹೋಗ್ಬೇಡ್ರಿ. ಕಡಿಮೆ ಇದ್ರ ನಡಿತೈತಿ, ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು, ಆದ್ರ ಒಮ್ಮೆ ಹೆಚ್ಚ ಹಾಕೊಳಕ್ ಹೋಗ್ಬೇಡ್ರಿ. ಉಪ್ಪು ಹಾಕಿ ಒಂದ್ ಸ್ವಲ್ಪ ಗ್ರೇವಿ ತಿಳು ಬೇಕಂತ ಹೇಳಿ ಒಂದ್ ಸ್ವಲ್ಪ ನೀರ್ ಹಾಕೋತೆ ನೋಡ್ರಿ. ನಿಮಗ್ ಹೆಂಗ್ ಬೇಕು ನೋಡ್ರಿ ಆ ತರ ಮಾಡ್ಕೊರಿ. ಸ್ವಲ್ಪ ತಿಳು ಇದ್ರ ಚಲೋ ಆಗ್ತದಂತ ತಿಳು ಮಾಡ್ಕೋತೇನ್ರಿ ನಾನು. ಅರ್ಧ ವಾಟೆ ನೀರ್ ಹಾಕಿದೆ ನೋಡ್ರಿ. ಸ್ವಲ್ಪ ಬಾಯ್ಲ್ ಆಗ್ಲಿ. ಬಾಯ್ಲ್ ಆದ್ಮೇಲೆ ಬೆಂಡಿಕಾಯಿ ಇದಕ್ಕೆ ಆ್ಯಡ್ ಮಾಡೋಣ.
ನೋಡ್ರಿ, ಅರ್ಧ ವಾಟಿ ನೀರ್ ಹಾಕಿದ್ಮೇಲೆ ಇದನ್ನ ಬಾಯ್ಲ್ ಆಗಕ್ಕ ಲಿಡ್ ಕ್ಲೋಸ್ ಮಾಡಿ ಒಂದ್ 2 ಸೆಕೆಂಡ್ ಇಡೋಣ್ರಿ. ನೋಡ್ರಿ, ಬಾಯ್ಲ್ ಆಗತೈತಿ ಇದು. ಇದಕ್ಕ ಹುರಿದಿಟ್ಕೊಂಡಿದ್ದಿರ್ಲ ಆ ಬೆಂಡೆಕಾಯಿ ಹಾಕೊಳ್ಳೋಣ. ಬೆಂಡೆಕಾಯಿ ಹಾಕೊಂಡ ಎಲ್ಲಾ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದನ್ನ. ನೋಡ್ರಿ, ಎಷ್ಟ್ ಚಂದ ಕಲರ್ಫುಲ್ ಆಗಿ ಬಂದೈತಿ. ನೋಡ್ರಿ, ಎಲ್ಲಾ ಮಿಕ್ಸ್ ಮಾಡ್ಕೊಂಡ ಇದನ್ನ ಬೆಂಡೆಕಾಯಿ ಹಾಕಿದ್ಮೇಲೆ ಒಂದ್ 2 ನಿಮಿಷ ಕುದಿಸ್ಕೊಳ್ಳೋಣ್ರಿ ಇದನ್ನ ಮುಚ್ಕೇಸ್. ನೋಡ್ರಿ ಫ್ರೆಂಡ್ಸ್, ಪರ್ಫೆಕ್ಟ್ ಆಗಿ ಬಾಯ್ಲ್ ಆಗೈತಿ. ನೋಡ್ರಿ ಫ್ರೆಂಡ್ಸ್, ಕೊತ್ತಂಬರಿ ಹಾಕತೇನೆ ಈಗ. ಕೊತ್ತಂಬರಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದನ್ನ. ಗ್ರೇವಿ ನೋಡ್ರಿ ಮಸ್ತ್ ಆಗಿರ್ತೈತಿ, ಸೂಪರ್ ಇರ್ತೈತಿ. ನೀವು ಟ್ರೈ ಮಾಡಿ ನಂಗ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗ್ ಬಂದಿತ್ತು ಅಂತ ಹೇಕೆಸ. ಬೆಂಡೆಕಾಯಿ ಗ್ರೇವಿ ರೆಡಿ ಆಗೈತಿ ನೋಡ್ರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಅಂದ್ರ ನಿಮ್ಗೂ ಅರ್ಥ ಆಕೈತಿ. ಸ್ಟೆಪ್ ಬೈ ಸ್ಟೆಪ್ ಇದೇ ತರ ಮಾಡ್ರಿ ಅಂದ್ರ ಟೇಸ್ಟ್ ಸೂಪರ್ ಆಗಿ ಬರ್ತೈತಿ ನೋಡ್ರಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಬೆಂಡೆಕಾಯಿ ಗ್ರೇವಿ ಚಪಾತಿ, ದೋಸೆ, ಇಡ್ಲಿ, ಪೂರಿ ಮತ್ತು ಅನ್ನದ ಜೊತೆನೂ ಮಸ್ತ್ ಕಾಂಬಿನೇಷನ್ ಇರ್ತೈತಿ ನೋಡ್ರಿ. ನಾನು ಇವತ್ತ ಚಪಾತಿ ಜೊತೆ ಸರ್ವ್ ಮಾಡತ್ತೇನೆ ನೋಡ್ರಿ. ಬೆಂಡೆಕಾಯಿ ಗ್ರೇವಿ ಮತ್ತು ಬಿಸಿ ಬಿಸಿ ಚಪಾತಿ. ಬರ್ರಿ ಊಟ ಮಾಡೋಣಂತ ಎಲ್ಲಾರು. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗ್ ಒಳಗ ಮತ್ತೆ ಸಿಗ್ತೀನಿ. Bye friends.